ಏನು ಪುಟ್ಟಕ್ಕ, ಇವತ್ತು ಹಿಂಗೆ ನಿಂತ್ಕೊಂಡ್ಬಿಟ್ಟೆ? ಏನು ಕೆಲಸ ಇಲ್ವೇನು? ಯಾಕೆ ಹಿಂಗೆ ನಿಂತ್ಕೊಂಡ್ಬಿಟ್ಟೆ? ನಾನು ಅಲ್ಲ ಇತ್ಲಾಗೆ ನಮ್ಮ ಹುಡುಗ ಗಣೇಶನ ಗುಡಿ ತಕೋಗಿದ್ದೆ ನಮ್ಮ ತಂದೆ ಹೇಳಿ, ನೋಡ್ಕೊಂಡು ಹೋಗೋಣ ನಮ್ಮ ತಂದೆ ಹೇಳಿ ಬಂದು. ನಮ್ಮ ಇಲ್ಲೆಲ್ಲೂ ಕಾಣಲ್ಲ. ಇಷ್ಟು ದಿವಸ ಇಲ್ಲಿ ಕೆರೆಗೆ ಆಡ್ತಿದ್ವು, ಇವಾಗ ಕಾಣಲ್ಲ. ಗಣೇಶನ ಹಾಕಿರೋದಕ್ಕೆ ಅದು ಯಾವ ಊರು ಗಣೇಶನ ತಗ ಹೋಗಿದಾವ, ಏನು ಕತೆ, ಯಾರ ಮನೆ ತಾಗಿ ಕಿರ ತಕ ಹೋಗಿದಾವ? ನಮ್ಮ ಹುಡುಗನು ಅದೇ ಬಂದಾಗ ಹೋಗಿದ್ದು. ಈಗ ಹೈಸ್ಕೂಲ್ಗೆ ಹೋಗುತ್ತೆ, ಬರ್ತಿದ್ದಂಗೆ ಬ್ಯಾಗಲ್ಲಿ ಬಿಸಾಕಿ ಅದೇ ಹೋಗೈತೆ. ಗಣೇಶ ಗುಡಿ ತಗೆ ಯಾವಾಗಲೂ ಹಾಡು ಡ್ಯಾನ್ಸು ಅಂತಂದೇಳಿ ಹುಡುಗರೆಲ್ಲ ಕಲ್ತ್ಕೊಂಡಿರ್ತವೆ. ಕುಣಿಸ್ತವೆ. ದೊಡ್ಡ ಬೇರೆ ಕುಣಿ ಕುಣಿ ಚೆನ್ನಾಗಿ ಕುಣಿತಿ ಅಂತಂದೇಳಿ ಹುಡುಗರೆಲ್ಲ ಅಲ್ಲೇ ಇರ್ತಾವಮ್ಮ. ಅಲ್ಲಿ ಗಣೇಶನ ತಗೆ ಇರಬೇಕು ಹೊಸ ಹುಡುಗರು. ಹೋಗಿ ನೋಡು. ಏ, ನಿಮ್ಮ ಹುಡುಗ ಇನ್ನ ಬ್ಯಾಗ ಪಾಗ ಬಿಸಾಕಿ ಹೋಗುತ್ತೆ ಅಂತ. ನಮ್ಮ ಹುಡುಗಾರಿಗೆ ಗಣೇಶ ಬಂದಟ್ಟಿನ ಸ್ಕೂಲ್ಗೆ ಹೋಗೇ ಇಲ್ಲ. ಬರೀ ಒಂಬತ್ತೆ ಹೋಗಿ ಗಣೇಶನ ತಗೆ ಇರುತ್ತೆ. ದಿನ ಒಬ್ಬೊಬ್ರು ಪೂಜೆ ಮಾಡಿಸ್ತಾರೆ, ಅಡುಗೆನೋ ಎಲ್ಲ ಮಾಡಿರ್ತಾರೆ, ಅಲ್ಲೇ ಉಂತೈತೆ, ಮನೆಗೆ ಬರಲ್ಲ. ಹೋಯ್ತಾರೆ ಅಂತಂದೇಳಿ ಯಾವಾಗಲೂ ಬಂದು ಸ್ವಲ್ಪ ಬಂದಾಗ ಬಂದು ಹೊರಗೆ ಆ ಅಜ್ಜನ ಮಂಚದ ಮೇಲೆ ಮನ್ಕೆ ಮತ್ತೆ ಎದಕ್ಕಿದ್ದ ಅದೇ ಹೋಗೈತಿ. ಗಣೇಶನ ಹಾಕಿದ್ದಟ್ಟಿ ಸ್ಕೂಲ್ಗೆ ಹೋಗಿಲ್ಲ. ಆ ಮೇಷ್ಟ್ರು ಟೀಚರನ್ನು ಬೈಯಲ್ಲ, ಏನಿಲ್ಲ. ಏನು ಅಜ್ಜಮ್ಮರು ಇಬ್ರು ಹೊತ್ತು ಮುಂಚೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀರಮ್ಮ ಮಕ್ಕಳ್ದ? ನೀವು ಹೋಗಕ್ಕಿಲ್ಲ? ಗಣೇಶ ಗುಡಿ ತಕ್ಕ ಅಲ್ಲಿ ಪೂಜೆ ಮಾಡಿಸ್ತಾರೆ, ಫಲ ಇಸ್ಕೊಂಡು ಗನ್ಮಗ ಉಂಡು ಬರ್ಬೋದಾಗಿತ್ತು. ಹುಡುಗರೆಲ್ಲ ಅಲ್ಲೇ ಇದ್ವಮ್ಮ, ನಿಮ್ಮ ಹುಡುಗರು ಇದ್ವು. ನಾನು ಹೋಗಿದ್ದೆ, ನಾನು ಅಡುಗೆ ಮಾಡ್ಬೇಕಾಗಿತ್ತು, ಅದಕ್ಕೆ ಅದೇ ಬಂದೆ. ಕುಕ ಕುಕ ಅಂದರು. ನಾನು ಏ ಇಲ್ಲಮ್ಮ, ನಾನು ಹೊಲ್ತಕೋಬೇಕು, ಯಾಕನ ಅಡುಗೆ ಮಾಡ್ಬೇಕು ಅಂತಂದೇಳಿ ಅದೇ ಬಂದು. ನಿಮ್ಮ ಹುಡುಗರೆಲ್ಲ ಅಲ್ಲೇ ಇದ್ವು. ಹೋಗ್ರೆ ಅಲ್ಲೇ ಸಿಗ್ತಾರೆ. ಇನ್ನೆಲ್ಲೇ ಹುಡ್ಕ್ಯಾಡಕ್ ಹೋಗ್ಬೇಡ್ರಿ. ಇವಾಗ ಎಲ್ಲೂ ಆಡಕ್ ಹೋಗಲ್ಲ. ಗಣೇಶನ ತಕ್ಕೆ ಹೋಗೋದ ಹುಡುಗರು. ಅಲ್ಲಿ ಕುಣಿತವೆ, ಹಾಡು ಡ್ಯಾನ್ಸು ಅಂತಂದೇಳಿ ಹಾಕೊಂಡು ಡ್ಯಾನ್ಸ್ ಮಾಡ್ತಿರ್ತವೆ. ಅದಕ್ಕೆ ಬರಲ್ಲ ಹುಡುಗರು. ಬಾರೆ ರಂಗಮ್ಮ, ಆತತ ಹೋಗಿ ನೋಡ್ಕೊಂಬರೋಣ, ಹುಡುಗರನ್ನ ಕರ್ಕೊಂಬರೋಣ. ನಟ್ಟಾಯಿ ಹೋಗೋಣ ನಾವು, ನೋಡೋಣ ಆಗುತ್ತೆ. ನಾನು ಹೋಗೇ ಇಲ್ಲ ಗಣೇಶನ ಹಾಕಿದ್ದಟ್ಟಿನ. ಅಲ್ಲ ಕಣಲ್ಲ ಹುಡುಗ, ನೀನು ಯಾರು ತಿಗ್ದಕ್ ಬಗ್ಸುಗಳಲ್ವೇನಲ್ಲ? ಗಣೇಶನ ಹಾಕಿ ಈಗ 3-4 ದಿವಸದ, 5 ದಿವಸನೇ ಆಯ್ತು. ಒಂದಿನ ನಾನು ಸ್ಕೂಲ್ಗೆ ಹೋಗ್ಲಿಲ್ವಲ್ಲ, ಬರೀ ಇಲ್ಲಿ ಕತ್ಕೊಂಡು ನಂಗೆ ಕುಣ್ಕೊಂಡು ಇಲ್ಲಿ ಇದೆಯಲ್ಲ. ನೀನು ಯಾರು ತಿಗ್ದಕ್ ಹೋಗ್ಲೋದಿಲ್ವೇ? ಯಾರು ಇಲ್ಲಿ ಹೋಗ್ಬೇಕು ಬರ್ಬೇಕು, ಗಣೇಶನ ಪೂಜೆ ಮಾಡ್ಬೇಕಾದ್ರೆ ಬರ್ಬೇಕು, ಮುಗಿಸ್ಕೊಂಡು ಸ್ಕೂಲ್ಗೆ ಹೋಗ್ಬೇಕು ಅನ್ನಂಗಿಲ್ಲ. ಈ ಐದಾರು ದಿನ ಮನೆ ಕಡೆಗೆ ಪತ್ತೆನೇ ಇಲ್ಲ. ಮೊದಲು ನಡಿ ಸ್ಕೂಲ್ ತಕ್ಕೆ. ಅಜ್ಜಿ, ಹೋಗ್ತೀನಿ ಬಿಡಜ್ಜಿ. ಏನು ಗಣೇಶನ ದಿನ ಹಾಕಲ್ಲ ಇವಾಗ. ಒಂದು 5 ದಿವಸ, 5 ದಿವಸ ಆದ್ಮೇಲೆ ನೀರಕ್ಕೆ ಹಾಕ್ತಾರೆ. ಅವಾಗ ಹೋಗ್ತೀನಿ ನಾನೆಲ್ಲಾನು ಸ್ಕೂಲ್ಗೆ. ನೀನು ಯಾಕೆ ಹುಡುಕೆ ಬಂದೆ? ನಾನೆಲ್ಲ ಬತ್ತಿದ್ದೆ, ನೀನು ಒಂದು ಕ್ಷಣಕ್ಕೆ ಓಡ್ ಬತ್ತೀಯ ಇಲ್ಲಿ ಹುಡುಕೊಂಡು. ನಾನು ಬರಲ್ಲ, ಹೋಗು. ಗಣೇಶನ ಪೂಜೆ ಅದು ಮಾಡಕ್ಕೂ ನನಗೆ ಹೇಳಿದಾರೆ. ನಾನೇ ಇಲ್ಲೆಲ್ಲ ನೋಡ್ಕೊಂಬದು, ಎಲ್ಲ ದೀಪ ಕೆಡ್ದಂಗೆ ಎಣ್ಣೆ ಹೊಯ್ಕೊಂಡು ಇಲ್ಲೇ ಇರು ರಂಗ ಅಂತಂದೇಳಿ ಹೇಳ್ಯಾರ. ನಾನು ಬರಲ್ಲ, ಹೋಗು, ನೀನು ಹೋಗು, ನಾನು ಬರಲ್ಲ, ಹೋಗು. ಏಯ್, 5 ದಿವಸಕ್ಕೆ ಹಾಕ್ತಾರಂತೆ. ನಿನ್ಗೆ ಯಾರು ಹೇಳಿರೋ? 11 ದಿವಸ ತನಕ ಹಾಕೋದಿಲ್ಲ ಅಂತಂದೇಳಿ ಹೇಳ್ತಿದ್ರು. 11 ದಿವಸ ತನಕ ಸ್ಕೂಲ್ಗೆ ಹೋಗ್ದಂಗಿದ್ರೆ ನಿನಗೆ ಅಲ್ಲಿ ಸ್ಕೂಲಿಗೆ ಸೇರ್ಸಲ್ಲ, TC ಕೊಟ್ಟು ಮನೆ ಕಳಿಸ್ತಾರೆ. ಫಸ್ಟು ನಡಿ. ನಮ್ಮ ಹುಡುಗರೆಲ್ಲ ದಿನ ದಿನ ಬಂದು ಹೋಗ್ತವೆ, ನೀನು ಹೋಗಿ ಇಲ್ವಂತ ನಿಮ್ಮ ಅಜ್ಜಿ ಹಂಗಂತಿತ್ತು. ಅಯ್ಯೋ, ಐದಾರು ದಿವಸ ಆಯ್ತು ಸ್ಕೂಲ್ಗೆ ಹೋಗಿಲ್ಲ, ನಮ್ಮ ಹುಡುಗ ಅಲ್ಲೇ ಸೇರ್ಕೊಂಡು ಅಲ್ಲೇ ಮನೆ ಕೆಂತೈತೆ ಅಂತಂದೇಳಿ. ಇಲ್ಲೇ ಉಂಬಕ್ಕಿರ್ತಾರೆ ಅಂತಂದು ಉಂಡ್ಕೊಂಡು ಓದೋದು ಬರೆಯೋದು ಬಿಟ್ಟು ಈ ಗಣೇಶನ್ ತಗೇನೆ ಇದೆಯೇ. ಗಣೇಶನ್ನ ಬರಬೇಕು, ನೋಡಬೇಕು, ಬೆಳಗ್ಗೆ ಸಾಯಂಕಾಲ ಹೋಗ್ಬೇಕು. ಅದು ಬಿಟ್ಬಿಟ್ಟು ಸ್ಕೂಲ್ ತಪ್ಪಿಸ್ಕೊಂಡು ಬರೀ ಗಣೇಶನ್ ತೆಗಿದ್ರೆ ಆಕೈತೆ? ನಡಿ, ನಿಮ್ಮ ಅಜ್ಜಿ ಕರೆಯಕ್ ಬಂದಾಳೆ, ನಡಿ. ಇನ್ನ ನಮ್ಮ ಅಜ್ಜಿ ಜೊತೆಗೆ ನೀನೊಬ್ಳು ಬಂದಿದೀಯ. ಇನ್ನ ನಾವು ಅಜ್ಜಿ ಮೊದಲೇ ಕುಂತಾಗುತ್ತೆ, ನಿನ್ನ ಹತ್ಕೊಂಡಿಟ್ಟು ಊರಿಗೆ ಇಕ್ವೆಂತಿ. ಹೋಗು, ನಾನೆಲ್ಲ ಬರ್ತೀನಿ. ನಾನು ಗಣೇಶ ಹೋಗೋ ತನಕ ಹೋಗೋದಿಲ್ಲ ಸ್ಕೂಲ್ಗೆ. ಇನ್ಯಾರ್ಗನ ಹೇಳೋಗು, ನಾನು ಹೋಗಲ್ಲ. ನಾನು ಇಲ್ಲಿ ಗಣೇಶನ ತೆಗೆ ನಾನೇ ಪೂಜೆ ಮಾಡೋದು. ನಾನೇ ಇಲ್ಲಿ ದೀಪಕ್ಕೆ ಎಲ್ಲ ಎಣ್ಣೆ ಹೊಯ್ಕೊಂಡು ನಾನು ಇಲ್ಲೇ ಇರೋದು. ನಾನು ಬರಲ್ಲ, ಹೋಗು.
ಬಿಡು, ನೀನು ಬರ್ತಿದ್ರೆ ಆಟೋ ನಮ್ಮ ಹುಡುಗರನ್ನ ಕರ್ಕೊಂಡು ಹೋಗ್ತೀನಿ. ಮಂಜಿ, ನಡಿ, ಸ್ಕೂಲ್ಗೆ ಹೋಗುವಂತೆ. ಅವನ್ನ ಮಂಜನ್ನು ಕರ್ಕೊಂಡು ನೀನು ಯಾಗನ ಮಾಡ್ಕೊಂಡು ಇಲ್ಲಿರಿ. ನೀವು ಸ್ಕೂಲ್ ತಕ್ಕ ನಡ್ರಿ, ನಾನು ಬಿಟ್ಟು ಮೇಷ್ಟ್ರಿಗೆ ಹೇಳಿ ಬರ್ತೀನಿ. ನೀವು ಅವ್ರ ಅಜ್ಜಿನೂ ಇಲ್ಲ, ಅವ್ರ ಅಜ್ಜಿ ಕರ್ಕೊಂಬರ್ತಾಳೆ ಬಿಟ್ಟು. ಏ ಬಾರಲ್ಲೇ ಪಾಪ, ನೀನು ಗಣೇಶ ಹೋಗೋ ತನಕ ಇರ್ಬೇಡ ಇಲ್ಲಿ. ಪಾಠನ ಈ ದಿನ ದಿನ ಪಾಠ ಮಾಡ್ತಿರ್ತಾರೆ ನಿನಗೆ ಸ್ಪೆಷಲ್ ಆಗಿ. ಅವರೇನು ನಿನಗೆ ಸಪ್ರೇಟಾಗಿ ಒಂದು ಪಾಠ ಮಾಡೋಕ್ಕೋಗಲ್ಲ ಕಣೋ. ಎಲ್ಲರಿಗೂ ಪಾಠ ಮಾಡ್ಬೇಕಾದ್ರೆ ನೀನು ಕೇಳಿಸ್ಕೋಬೇಕು. ನಿನಗೆ ಬೇರೆ ಮಾಡ್ತಾರೇನೋ ಪಾಠ ಹಿಂದಕ್ಕೆ ಹೋಗುತ್ತೆ. ಪರೀಕ್ಷೆಗೆ ಏನು ಬರೀತೀಯಾ? ಓದೋದು ಬೇಡ, ಬರೆಯೋದು ಬೇಡವೆ. ಬೆಳಗ್ಗೆ ಸಾಯಂಕಾಲ ಬರಬೇಕು, ಪೂಜೆ ಮಾಡಬೇಕು, ಸ್ಕೂಲ್ಗೆ ಹೋಗ್ಬೇಕು, ಬಂದು ಆಮೇಲೆ ಆಡಿವಂತೆ. ಬಾರಪ್ಪ ಬಾ. ಇಲ್ಲೇ ಇದ್ರೆ ಹಂಗಾಗುತ್ತಪ್ಪ? ಈಗ 5 ದಿವಸ ಸ್ಕೂಲ್ಗೆ ಹೋಗ್ದಂಗೆ ಇಲ್ಲೇ ಸೇರ್ಕೊಂಡಿದೀಯ. ಬಾರಪ್ಪ ಹೋಗೋಣ. ಹಾಂ. ಅಜ್ಜಿ, ನೀನು ನಡಿ, ನಾನು ಗಣೇಶನ ಪೂಜೆ ಮಾಡಿ ನಾನು ಬರ್ತೀನಿ. ನಾನೆಲ್ಲನ ಬಂದು ಬ್ಯಾಗ್ ತಗೊಂಡು ಸ್ಕೂಲ್ಗೆ ಹೋಗ್ತೀನಿ. ನೀನು ಆಗ್ಲೆಲ್ಲ ಹುಡುಕಿ ಬರ್ಬೇಡ, ನನಗೆ ಗೊತ್ತೈತೆ ಹೋಗೋದು. ಹೋಗು, ನಾನೆಲ್ಲ ಬರ್ತೀನಿ. ಮನೆಯವ್ರಿಗೆ ಹೇಳಿ ಬರ್ತೀನಿ ನಾನು. ಹೋಗು ನೀನು, ನಾನೆಲ್ಲ ಸ್ಕೂಲ್ ತಕ್ಕೆ ಬರ್ತೀನಿ. ಬ್ಯಾಗ್ ಅಲ್ಲೇ ರೆಡಿ ಮಾಡಿ ಇಕ್ಕು, ನಾನು ಬಂದು ತಗೊಂಡು ಸ್ಕೂಲ್ಗೆ ಹೋಗ್ತೀನಿ. ಬಾಂಗ, ನಾನು ಹೋಗಿರ್ತೀನಿ. ಹೋಗಿ ಬ್ಯಾಗ್ ರೆಡಿ ಮಾಡಿ ಇಕ್ಕಿರ್ತೀನಿ. ನೀನೇನೋ ಇಲ್ಲೇ ಉಂಡು ಇದೆಯತ್ತು, ಬಂದು ಬ್ಯಾಗ್ ತಗೊಂಡು ಸ್ಕೂಲ್ಗೆ ಹೋಗು, ದಿನ ತಪ್ಪಿಸ್ಕೋಬೇಡ.
ಅಲ್ಲ ಕಣತ್ತೆ, ರಂಗನ್ನ ಹುಡುಕಿನಾಗಿದ್ನಲ್ಲ, ಬಂದೆ. ಅವನು ಗಣೇಶನ್ ತಾಗೆ ಇದ್ದ ಅಂತಂದಂದ್ರು. ಬಂದು ಕರ್ಕೊಂಬರಕ್ಕಂತ ಹೋದಲ್ಲ, ಬರೇ ಕೈಯಾಗ ಬಂದೆ. ಅವನೇನು ಬರಲೇ ಇಲ್ವೇನು?
ಏ, ಅವ್ರದ್ದು ಏಟತ್ ನಿಂತ್ಕೊಂಡ್ರು ನೀನು ಹೋಗಿ, ನಾನೆಲ್ಲ ಬರ್ತೀನಿ. ಬ್ಯಾಗ್ ತಗೊಂಡು ಅಲ್ಲಿ ಇಕ್ಕೋಗು, ಆ ಪೂಜೆ ಮಾಡಿ ನಾನೆಲ್ಲ ಬರ್ತೀನಿ, ಹೋಗಿ ಅಲ್ಲಿ ಹೋಗು ನೀನು. ಹೋಗಜ್ಜೆ ಹೋಗಜ್ಜೆ ಅಂತಂದಂತೂ ನಾನು ಅದಕ್ಕೆ ಅದೇ ಬಂದೆ ಕಣಮ್ಮ. ಬರ್ತಾನೆ, ಬಂದು ಹೋಗ್ಕೊಂಡು ಹೇಳು. ಬ್ಯಾಗ್ ಅಂತೆ ಹೊರಕ್ಕೆ ಕನುಂಬಲ್ವಂತೆ. ಅಲ್ಲೇ ಯಾರ ಪೂಜೆ ಮಾಡಿಸಿದ್ರಂತೆ ಅಥವಾ ಮಾಡಿದ್ರು, ಅಲ್ಲಿ ಉಂಡ್ವಿ. ನಾನುಂಬಲ್ಲೇ ಏನಿಲ್ಲ, ಬ್ಯಾಗ್ ಒಂದು ಹೊರಕಿಕ್ಕು, ತಾಂಡು ಸ್ಕೂಲ್ಗೆ ಹೋಗ್ತೀನಿ ನಾನೆಲ್ಲ ಅಂತಂದು ಹೇಳಿ. ಏಟ್ ಕರೆದ್ರು ಜೊತೆಲಿ ಬರಲಿಲ್ಲಮ್ಮ. ನಾನು ಅದಕ್ಕೆ ಅದೇ ಬಂದೆ, ಬರ್ತಾನೆ ಅಂತಂದು ಹೇಳಿ.
ಅಲ್ಲ ಕಣಜ್ಜಿ, ಗಣೇಶನ ಗುಡಿ ತಕೋಗಿ ಬರೀ ಕೈಯಾಗ ಬಂದಿದ್ಯಾ? ಪ್ರಸಾದ ನನ್ನ ಇಸ್ಕೊಂಬರಕ್ಕಾಗ್ತಿದ್ದಿಲ್ಲ. ಅವರೆಲ್ಲ ಒಂದು ರಾಶಿ ಸಣ್ಣ ಪ್ರಸಾದ ಇಸ್ಕೊಂಬಂದ್ರು ದಿನ ಬೆಳಗ್ಗೆ ಸಾಯಂಕಾಲ. ನೀನು ನೋಡಿದ್ರೆ ಬರೀ ಕೈಯಾಗ ಅದೇ ಬಂದಿದ್ದೀಯ.
ನೀನು ಮತ್ತೆ ಮಂಗಳತ್ತಿ ಇಲ್ದನು. ನಾನು ಹುಡುಗನ ಕರ್ಕೊಂಬರಕ್ಕಿಂತ ಹೋಗಿದ್ದೀನಿ, ನಿನಗೆ ಪ್ರಸಾದ ಅಂತೆ. ಹೋಗು, ಬೇಕಾದನು ಪೂಜೆ ಬೇಕಾದಾಗ ಹೋಗಿ ಇಸ್ಕೊಂಡು ಬರ್ಬೇಕು. ನಿನಗೆ ಇಸ್ಕೊಂಬಂದು ತಂದು ಕೊಡ್ತೀನಿ. ಇಲ್ಲೇನು ಕುಕುಷೇನಿಲ್ಲ, ಹೊಡೆಯೋ ಬದಲು ಹೋಗೋದು ಹಂಗೆ. ಆ ಹುಡುಗರಂತವು ಎಲ್ಲ ದೊಡ್ಡವರು ಆ ಕಡೆ ಕೆರೆಗಳಿಂದ ಈ ಕಡೆ ಕೆರೆಗಳಿಂದ ಎಲ್ಲ ಮಸ್ತ್ ಬರ್ತಾರೆ. ನೀನು ಇಲ್ಲಿ ಕೂತ್ಕೊಂಡೆ ಪುರಾಣ ಹೊಡಿತೀಯ. ಇನ್ನು ನಾನು ಇಸ್ಕೊಂಬಂದು ಕೊಡ್ಬೇಕಂತೆ ನಿನಗೆ ತಿಂಬಕ್ಕೆ. ನೈತಿತ್ತು ನೋಡು ಪಾಪ, ಕಾಲು ಇಟ್ಕೊಂಡಂಗಾಗ್ತವೆ. ಹಂಗೆ ಓಡಾಡ್ಕೊಂಡು ಹೋಗಿ ಇಸ್ಕೊಂಡು ತಿಂದು ಬಂದರು ಬೇಡ ಮತ್ತೆ. ಇಲ್ಲಿ ನಾನು ಕೇಳ್ತಾನೆ ಹೋಗ ನಿನ್ನ ಮತ್ತೆ ಮಂಗಳತ್ತಿಲ್ಲ ನಿನಗೆ.
ಅಯ್ಯೋ, ನೀನು ಯಾಕೆ ಹಂಗಾಡ್ತೀಯ? ತಂದಿದ್ರೆ ಕೊಡು ಅಂತಂದು ಹೇಳಿ ಕೇಳಿದ್ದೆ. ನಿನ್ನೇನು ಹೋಗಿ ಇಸ್ಕೊಂಬಂದು ಕೊಡಮ್ಮ ಅಂತಂದು ಹೇಳಿ ಏನು ಹೇಳಿಲ್ಲ. ತಂದಿದ್ರೆ ಕೊಡು, ಈ ಕೊಟ್ಟಿದ್ರೆ ಕೊಡು ಅನ್ನೋ, ಇಲ್ದಿದ್ರೆ ಇಲ್ಲ. ಅದಕ್ಕೆ ಯಾಕೆ ಇಸೊಂದು ತಲೆಯೆಲ್ಲ ಮಾತಾಡ್ತೀಯ?
ಅಲ್ಲ ಕಣ್ ರಂಗಜ್ಜ, ಮಸ್ತ ಕೊಟ್ಟರು. ದಿನ ಬೆಳಗ್ಗೆ ಸಾಯಂಕಾಲ ದಿನ ಒಬ್ಬೊಬ್ರು ಪೂಜೆ ಮಾಡಿಸಿ ಪುಳಿಯೋಗರೆ, ಪಲಾವು, ಮೊಸರನ್ನ ದಿನ ಕೊಡ್ತಾರೆ. ಒಬ್ಬೊಬ್ಬರು ಇಬ್ಬರು ಮನೆಯಾಗ್ಲಾರೆಲ್ಲ ಹೋಗಿ ಇಸ್ಕೊಂಬಂದು ತಿಂದು ಘನವಾಗಿ ಹೋಗ್ತಾರೆ. ನೀವು ಇಬ್ಬರು ಇಲ್ಲಿ ಕಿತ್ತಾಡ್ತೀರ. ಪೂಜೆಗೆ ಟೈಮಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಇಸ್ಕೊಂಬಂದ್ರೆ ಬೇಡ ಅಂತೈತಿ. ನೀವು ನೋಡು ಇಲ್ಲಿ ಕಿತ್ತಾಡೋದು. ಮಸ್ತ ಇಸ್ಕೊಂಬತ್ತಾರಪ್ಪ. ಒಬ್ಬೊಬ್ಬರು ಅಡುಗೆನೇ ಮಾಡಲ್ಲ. ಬೈನತ್ನಾಗನ ಹೋಗಿ ಎಲ್ಲಾರು ಹೋಗಿ ಉಂಡು ಬರ್ತಾರೆ. ನೀವು ಇಲ್ಲೇ ಪುರಾಣ ಹೊಡ್ಕೊಂಡು ಇಲ್ಲೇ ಕೂಕೊಂತೀರ. ಗನವ ನಿಮ್ಮ ಹುಡುಗನೂ ಅಲ್ಲೇ ಇರ್ತೈತೆ. ಹೋಗಿ ಉಂಡು ಪೂಜೆ ಹೋಗ್ತಾರೆ, ಹೋಗಿ ಪ್ರಸಾದ ಇಸ್ಕೊಂಡು ತಿಂದು ಬಂದರೆ ಬೇಡ ಮತ್ತೆ. ದಿನ ಮಾಡ್ತಾರೆ. ಗಣೇಶ ಹೋಗೋ ತನಕ ಒಂದು 2 ದಿವಸ ಮಾಡ್ತಾರೆ, ಆಮೇಲೆ ಮಾಡ್ತಾರೆ. ನಿಮಗೆ ಕುಂತಿತ್ತಕ್ಕೆ ಯಾರು ತಂದು ಕೊಡ್ತಾರೆ? ನೀವು ಇಲ್ಲೇ ಕಿತ್ತಾಡ್ತೀರ. ಹೋಗಿ ಇಸ್ಕೊಂಬಂದು ತಿನ್ನೋಗ್ರಿ ಹೋಗಿ.
ಕುಕ್ಕಳೆ ಅಮ್ಮಣಿ, ನಿಂತ್ಕೊಂಡು ಏಟೋ ತಕ ಮಾತಾಡ್ತೀಯ ಸರೋಜಮ್ಮ? ಕುಕ್ಕ ಒಂದ್ಸಣ ಹೊತ್ತು ಹೋಗಂತೆ. ನಮ್ಮವೇನು ಇದ್ದಿದ್ದೆ ಯಾವಜ್ಜಂದನು ನಂದನು ದಿನ ಎಲ್ಲಿಗೂ ಬಗೆಹರಿಯದಂತ ಹೋದು. ಹೋಗೋಣ ಸಾಯಂಕಾಲಕ್ಕೆ. ಹೋಗ್ಬೇಕು, ನೀವು ಹೋಗ್ಬೇಕಾದ್ರೆ ಹೇಳು, ನಾನು ಬರ್ತೀನಿ.
ಈಗ ಅಳತಿ ಮಾಜಿನೂ ಬಂದ್ಲು, ನೀನೊಬ್ಳು ಸಾಲದಾಗಿದ್ದೆ. ಬಾ ನಮ್ಮ ಜೊತೆಲೆ. ಕುಕ್ಕ ಬಾ, ಎಲ್ಲಿಗೆ ಹೋಗಿದ್ದೆ?
ಏ ನೀವು ಹೊಸ ಹಿಂಗೆ ಕೂಕೊಂಡಿದ್ದ ನೋಡಿ ಬಂದಮ್ಮ, ನಾನು ಒಂದೆರಡ ಮಾತಾಡೋಣ ಅಂತಂದು ಹೇಳಿ ಆ ಗಣೇಶನ ಗುಡಿ ತಕೋಗಿದ್ದೆ. ಇವತ್ತು ಯಾರ ಪುಳಿಯೋಗರೆ ಮಾಡ್ಸಿದ್ರಂತೆ, ಇಸ್ಕೊಂಬಂದ್ವಿ ನಾವು. ನೀವು ಯಾರು ಇಸ್ಕೊಂಬರ್ಲಿಲ್ಲ, ಈಗ ಬಂದಿರಿ ನೀವು ಲೇಟಾಗಿ. ಮುಂದಾಗಿ ಬಂದಿದ್ರೆ ಗನವಾಗಿ ಎಲ್ಲರಿಗೂ ಕೊಟ್ಟರು. ಎಷ್ಟೊಂದು ಜನ ಇದ್ದರು. ಫಸ್ಟ್ಗೆ ಪೂಜೆ ಆಗಿ ಆಗ್ತಿದ್ದಂಗೆ ದಿನ ಒಬ್ಬೊಬ್ಬರು ಮಾಡಿಸ್ತಾರೆ. ಹೋಗಿ ಇಸ್ಕೊಂಬಂದು ಉಂಟ್ರು ಬೇಡಂಬತ್ತೆ. ನಾವೇನೋ ಹೋಗಿದ್ವಮ್ಮ ನಮ್ಮ ಮನೆಗೆ ಎಲ್ಲರೂ, ನಾವು ಇಸ್ಕೊಂಬಂದಿದ್ವಿ.
ನೀವೇ ಹಂಗ ನಿಮ್ಮ ಮನೆ ಅಲ್ಲೇ ಐತಮ್ಮ, ಎಲ್ಲಾರು ಮನ್ಮಕ್ಳೆಲ್ಲ ಹೋಗಿ ಇಸ್ಕೊಂಬತ್ತೀರ, ಒಂದಿನ ತಪ್ಪಲ್ಲ. ಆಗ ಅವರು ಇವ್ರ ಮನೆಯವರು ಲಕ್ಕಮ್ಮವ್ರ ಮನೆಯವರು ಅಷ್ಟೇ ತಾಯಿ, ದೇವ್ರ ಮ್ಯಾಗಳು ತಪ್ಪಿರೂ ಅವ್ರು ತಪ್ಪಲ್ಲ. ಒಂದು ಕ್ಷಣಕ್ಕೇನೆ ಒಲೆನೇ ಹಚ್ಚೋದಿಲ್ಲ, ದಿನ ಇಸ್ಕೊಂಬತ್ತವೆ. ಆ ಹುಡುಗರು ಮಕ್ಕಳು ಎಲ್ಲ ಎಳ್ಕೊಂಡು ಅವಳ ತಮ್ಮ ಎಲ್ಲ ಹೋಗಿಬಿಡ್ತಾರೆ. ಒಬ್ಬರು ಒಂದು ಗಣೇಶ ಹೋಗತಕ್ಕ ಹಿಂಗೆ ಒಲೆ ಹಚ್ಚಲ್ಲ. ಆಗ ಅಲ್ಲಿ ಇವರ ಆ ಅಜ್ಜಿ ನೋಡಬೇಕು, ವೆಂಕಟಮ್ಮನ್ನ ಬ್ಯಾಗ್ ತಗೊಂಡು ಹೊರಟು ಬಿಡುತ್ತೆ. ಆ ಬ್ಯಾಗ್ನಾಗ ಎರಡು ಮೂರು ಸಲ ಇಸ್ಕೊಂಡು ಇಸ್ಕೊಂಡು ಇಕ್ಕೊಂಬತ್ತೈತೆ, ಒಲೆನೇ ಹಚ್ಚಲ್ಲ. ತಿರು ಶ್ರೀಮಂತರು ಅವ್ರಂತಾರು ಇಸ್ಕೊಂಬಂದು ಇಸ್ಕೊಂಬಂದು ಉಂಬ್ತಾರೆ. ನಮ್ಮ ಮನೆ ದೂರ ಇರೋದಕ್ಕೆ ನಮಗೆ ಗೊತ್ತಾಗಲ್ಲ ಏನಿಲ್ಲ, ಇಸ್ಕೊಂಬರಲ್ಲ ಏನಿಲ್ಲ.
ಇಲ್ಲಿ ನೋಡು, ಮಗ ಕೆಲಸ ತಗದ 1 ಲಕ್ಷ ರೂಪಾಯಿ ಸಂಬಳ ತಂತಾರೆ, ಮನೆ ಬಾಡಿಗೆಗಳು ಬರ್ತವೆ. ಹಂಗಂದ್ರೂ ಏನಾಸೆ ಅಜ್ಜಿಗೆ. ಈ ಗಣೇಶನ ಗುಡಿ ತಕ್ಕೊಟ್ರೆ ಇಲ್ಲೂ ಇಸ್ಕೊಂಬತ್ತೈತೆ, ಇನ್ನೊಂದು ಕೆರೆ ಕೊಟ್ಟರೆ ಇನ್ನೊಂದು ತಗೋ ಇಸ್ಕೊಂಬರುತ್ತೆ. ಚಿತ್ರಾನ್ನ ಉಪ್ಪಿಟ್ಟು ಒಂದಿನ ತಪ್ಪಲ್ಲ, ಹುಡುಗರನ್ನ ಕರ್ಕೊಂಡು ಬ್ಯಾಗ್ ತಗೊಂಡು ಹೋಗೈತೆ. ನೀವು ಹೋಗಿ ಇಸ್ಕೊಂಬರೋದು, ಅವ್ರು ಅಲ್ಲೇನೇ ಹಚ್ಚಲ್ಲ. ಮಂತ ಶ್ರೀಮಂತ್ರೆ ಹಂಗೆ ಮಾಡ್ತಾರೆ. ನೀವು ಕೂಲಿ ಮಾಡಕ್ಕೆ ಹೋಗೋರು ಇಸ್ಕೊಂಬಂದು ಉಂಬ ನಮ್ಮಲ್ಲ ದಿಮಾಕ್ ಮಾಡ್ತೀರಾ. ಆ ಹುಡುಗರು ಎಲ್ಲ ಲೈನಿಗೆ ನಿಂತಿರ್ತಾರೆ, ಎಲ್ಲಾರ್ಗೂ ಕೊಡ್ತಾರೆ. ಆಗ ಅಷ್ಟು ಮಾಡ್ಸಿರ್ತಾರೆ ಬೆಳಗ್ಗೆ ಸಾಯಂಕಾಲ ಪೂಜೆ ಆಗ್ಬೇಕಾದ್ರೆ. ಇಸ್ಕೊಂಬಂದು ಉಂಡ್ರಿ, ಯಾರನ್ನ ಬೇಡ ಅಂತಾರೆ.
ಅದೇನು ಕಣೆ ಅಮ್ಮಣ್ಣಿ, ನಮಗೆ ನಾಚಿಕೆದಂಗೆ ಆಗುತ್ತೆ ಕಣೆ. ಹಂಗೋಗಿ ಬ್ಯಾಗ್ ಇಟ್ಕೊಂಡು ನಿಂತ್ಕೊಂಬಕ್ಕೆ ನಾವು ಗೊಜ್ಜು ಮುದ್ದೆ ಉಂಡ್ರು ಅಂತದಕ್ಕೆಲ್ಲ ಆಸೆ ಪಡಲ್ಲ ಕಣೆ. ನಾನು ಏನಂದರೆ ನಮ್ಮ ಹುಡುಗ ಈ ಒಂದು ನಾಲ್ಕೈದು ದಿವಸ ಸ್ಕೂಲ್ಗೆ ಹೋಗಿರಲಿಲ್ಲ, ಗಣಪತಿ ಆಗ್ತಾಗಿನಿಂದ ಅಲ್ಲಿ ಹೋಗಿದ್ದೆ. ಈ ಅಜ್ಜ ಮತಿ ಮಂಗಳಾರತಿ ಇಲ್ದಾನ ನನ್ನ ಪ್ರಸಾದ ಇಸ್ಕೊಂಬಂದೆ ಅಂತ ಕೇಳ್ತಾನೆ. ಆ ಅಜ್ಜನ ಓಡಾಡ್ಕೊಂಡು ಹೋಗಿ ಇಸ್ಕೊಂಬಂದ್ರೆ ಬೇಡ ಮತ್ತೆ ಏನು ಯಾರ ಮನೆ ತಕ್ಕನ ಏನು ನಾವೇನು ಕೊಡ್ರಿ ನಿಕ್ರಿ ಅಂತ ಎಂದು ಹೋಗಲ್ಲ. ಹೋಗಿ ಇಸ್ಕೊಂಬಂದ್ರೆ ಬೇಡ ಮತ್ತೆ.
ಬಡವ್ರೆ ಕಣಮ್ಮ ನಾವು ಹಂಗಂಬದು, ನಾಸಿಕೆ ಆಗುತ್ತೆ ಪಾಸಿಗೆ ಆಗುತ್ತೆ ಅಂತಂದಂಬದು. ಇರಂತರು ಶ್ರೀಮಂತರು ಯಾವುದು ಬಿಡಲ್ಲ, ಎಲ್ಲ ಇಸ್ಕೊಂಬಂದು ಉಮ್ತಾರೆ. ಆ ಒಜ್ಜಿ ನೋಡು, ಈ ಕಡೆ ಕೆರೆಗೂ ಇಸ್ಕೊಂಬತ್ತೈತೆ, ಆ ಕಡೆ ಕೆರೆಗೂ ಇಸ್ಕೊಂಬತ್ತೈತೆ, ಈ ಮೂರು ನಾಲ್ಕು ತಗೆ ಇಸ್ಕೊಂಬತ್ತೈತೆ. ಅವ್ರು ಯಾರು ಹೋಗಿಲ್ಲ ಅಂದರೆ ಆ ಬ್ಯಾಗ್ ತಗೊಂಡು ಹೋಗುತ್ತೆ, ಬ್ಯಾಗ್ನಕ್ಕೆ ಮುಡ್ಸಿ ಇಕ್ಕೊಂಬತ್ತೈತೆ. ಯಾರು ನೋಡ್ದಿಲ್ದಿದ್ರೆ ತಿರ್ಗಿ ಇನ್ನೊಂದ್ಸಲ ಇಸ್ಕೊಂಬತ್ತೈತೆ. ಆ ಒಲೆನೇ ಹಚ್ಚಲ್ಲ, ಹಂಗೆ ಇಸ್ಕೊಂಬಂದು ಇಸ್ಕೊಂಬಂದು ಉಮ್ತೈತಿ. ಇವಾಗಲೇ ಎಲ್ಲ ಯಾವಾಗನ ನೋಡು ತಿರ್ಗಾ ಇದು ಮಾಡ್ತಾರಲ್ಲ ಶ್ರೀರಾಮನವಮಿಗೆ, ಆವಾಗಲೂ ಅಷ್ಟೇ ಪಾನಕ ಪಲ್ಲಾರ ಕೊಡ್ತಾರಲ್ಲ, ಆವಾಗಲೂ ಹಂಗೆ ಮಾಡುತ್ತೆ. ಏಟ್ ಕೊಟ್ರು ಬಾಟ್ಲಿಗಳು ತಗೊಂಡೋಗುತ್ತೆ, ಪಾನಕ ಇಸ್ಕೊಂಬತ್ತೆ, ಪಲಾರ ಇಸ್ಕೊಂಬತ್ತೆ. ಇದನ್ನ ಯಾತನ ಅಡುಗೆ ಪಡ್ಗೆ ಮಾಡ್ಸಿದ್ರೆ ಅದನ್ನು ಇಸ್ಕೊಂಬತ್ತೆ. ಆಮೇಲಿಂದನ ಎಲ್ಲನ ಲೈನ್ಗೆ ಊಟಕ್ಕೆ ಹಾಕ್ತಾರೆ ಅಂತಂದ್ರೆ ಲೈನಿಗೆ ನಿಂತ್ಕೊಂಡು ಉಂಡು ಬತ್ತೈತಿ. ನೋಡು, ಅಂತಂತ ಶ್ರೀಮಂತರೇ ಹಂಗೆ ಮಾಡ್ತಾರೆ, ನಾವೇ ಬಡವರೇ ದಿಮಾಕ್ ಮಾಡೋದು. ಹೋಗಿ ಇಸ್ಕೊಂಬಂದು ಉಣ್ಬೇಕು. ಅಬ್ಬಬ್ಬಬ್ಬ, ಅವ್ರು ಏನು ಆಸೆನಪ್ಪ, ಒಂದು ಊಟ ಒಲೆ ಹಚ್ಚಿರ ಅದೇ ಉಳಿತೈತಿ ಅಂತಂದು ಅಂತಾರೆ.
ಅಯ್ಯೋ, ನಮ್ಮ ಮನೆಗೆ ನನಗೆ ಪುಳಿಯೋಗರೆ ಇಡ್ಸಲ್ಲ, ಚಿತ್ರಾನ್ನ ಇಡ್ಸಲ್ಲ, ನಮ್ಮ ಮುದ್ದೆ ಬೇಕು ಅಂತಂದು ಅಂತಾರೆ. ಆ ಉಂಬದೇ ಇಲ್ಲ, ಇಸ್ಕೊಂಬಂದ್ರೂ ತಿಂಬೋದಿಲ್ಲ ಇಸ್ಕೊಂಬಂದು. ಇವಜ್ಜಿನ ಅವಜ್ಜ ಉಂಬದಿಲ್ಲ, ಮುದ್ದೆ ಬೇಕು ಅಂತಂದು ಅಂತಾರೆ. ಅದಕ್ಕೆ ನಾವು ಯಾತು ಇಸ್ಕೊಂಬರಕ್ಕೆ ಹೋಗೋದಿಲ್ಲ. ಅಡುಗೆ ಮಾಡೋ ಹೊತ್ತಿಗೆ ಅಲ್ಲೇನೆ ಅವೆಲ್ಲ ಬೋಂಡು ಬಾಕ್ಲಾಕಿರ್ತಾರೆ. ಅದಕ್ಕೆ ಎಂದು ಇಸ್ಕೊಂಬಂದಿಲ್ಲ ಮನೆಗೆ.
ಏ, ನೀವು ಹಿಂಗೆ ಅಂತೀರ, ಹುಡುಗರಂತೂ ಮಾರ್ಬಿಡ್ತಿರ್ತಾರೆ. ಆ ಹುಡುಗರು ಸ್ಕೂಲ್ಗೆ ಹೋಗಿಲ್ಲ. ಗಣೇಶನ ಹಾಕಿದ್ದ ಟೀ ಈಗ 5 ದಿವಸ 6 ದಿವಸ ಆಗ್ತಾ ಬತ್ತೈತೆ. ಆ ಸ್ಕೂಲ್ಗೆ ಹೋಗಿಲ್ಲ ಕಣ ಒಂದೆರಡು ಹುಡುಗರು. ನಿಮ್ಮ ಹುಡುಗ ಒಂದು ಅಲ್ಲೇ ಇರುತ್ತೆ ಯಾವಾಗ್ಲೂ. ಸ್ಕೂಲ್ಗೆ ಅಂತಂದು ಹೇಳಿ ಹೋಗೈತೆ ಅಂತ ನೀವು ಅಂದ್ಕೊಂಡಿರ್ತೀರ, ಯಾವಾಗ ಗಣೇಶನ ತೆಗೆ ಇರುತ್ತೆ. ಸ್ಕೂಲ್ಗೆ ಹೋಗಲ್ಲ. ಈ ಗಣೇಶ ಬಂದಟ್ಟಿನ ಕುಣಿಯೋದು, ಹೋಮ್ವರ್ಕ್ ಮಾಡಲ್ಲ, ಯಾತು ಮಾಡಲ್ಲ. ಬರೀ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು. ಅಲ್ಲಿ ಗಣೇಶನ ತೆಗೆ ಬೈನತ್ನಾಗ ನೋಡ್ಬೇಕು. ರಾತ್ರಿ ಹೊತ್ನಾಗ ಹೊತ್ತು 12 ಗಂಟೆ ಆದ್ರೂ ಸುಮ್ಮನೆ ಕುಣಿತಿರ್ತವೆ ಹುಡುಗರು, ದೊಡ್ಡವರು ಯಾರು ಕೇಳಲ್ಲ, ಮುದುಕರು ಹೆಂಗಸರು ಎಲ್ಲ ಕುಣಿತಿರ್ತಾರೆ ಕಣಮ್ಮ. ಅಲ್ಲಿ ಹೋಗಿ ನೋಡ್ಬೇಕು. ನಾವು ದಿನ ಹೋಗಿ ನೋಡ್ತೀವಿ ಅಲ್ಲಿ ನಮ್ಮ ಮನೆ ಹತ್ರ ಇರೋ ಹೊತ್ತಿಗೆ ಆ ಹುಡುಗ. ಏ, ಈ ಹುಡುಗರ್ನಂತೂ ಇನ್ನು ಗಣೇಶ ಹೋಗೋ ತನಕ ಹಿಡ್ದು ಹಿಡ್ದು ಸಾಕಾಗುತ್ತಮ್ಮ. ಪುಸ್ತಕನೂ ಹಿಡಿಯಲ್ಲ, ಯಾತದು ಸ್ಕೂಲ್ಗೂ ಹೋಗಲ್ಲ, ಏನಿಲ್ಲ. ಒಂತಾಗಲ್ಲ ಒಂತಾಗ ಈ ಹುಡುಗರು ಈ DJ ಎತ್ತದ ಸೌಂಡು ಹಾಕ್ಯಂಡು ಅಂತ ಇಂಥವು ಹಾಡು ಹಾಕ್ಯಂಡು ಕುಣೀತವೆ. ಇನ್ನು ಗಣೇಶ ಹೋಗೋದಿನ ನೋಡ್ಬೇಕು, ಪಟಾಕಿ ಕದ್ದು ಅದು ಇದು ಮಾಡ್ತವೆ. ಅವ್ರಿವ್ರು ಒಂದೊಂದು ಹಾಡು ಹೇಳ್ತವೆ, ನಗ್ತವೆ, ನಲಿತವೆ, ಚೆನ್ನಾಗಿ ಮಾಡ್ತವೆ. ಮಾಡೋದೇನೋ ಆಡಲಿ ಒಂದು ನಾಲ್ಕೈದು ದಿವಸ, ಆಡಬೇಡ್ದಂತಲ್ಲ. ಸ್ಕೂಲ್ಗೆ ಹೋಗಿ ಬಂದ್ರೆ ಬೇಡ, ಮತ್ತು ಪುಟ್ಟ ಸ್ಕೂಲೇ ತಪ್ಪಿಸ್ಕೊಂಡು ಗಣಪತಿ ಮಾಡಕ್ಕೆ ಹೋಗ್ತವಲ್ಲಮ್ಮ ಈ ಹುಡುಗರು. ಎಷ್ಟು ಹೇಳೋಣ? ಈ ಅಜ್ಜಿನ ಕಳಿಸಿದ್ದೆ, ನಮ್ಮ ಹುಡುಗನ ಕರ್ಕೊಂಬಂದು ಸ್ಕೂಲಿಗೆ ಕಳ್ಸಂತ. ನಮ್ಮ ಬ್ಯಾಗ್ ತೆಗ್ದಿಕ್ಕು, ನಾನೆಲ್ಲ ಹೋಗ್ತೀನಿ ಅನ್ನಂತೆ. ಈಟತ್ತಾದ್ರೂ ಪಾತಿಲ್ಲ, ಅನ್ನೆಲ್ಲ ಹೋಗ್ತಾನೆ. ಆಲೇ 11 ಗಂಟೆ ಆಗ್ತಾ ಬಂತು.
ಹೇಳ್ತಾನೆ, 5 ದಿವಸಕ್ಕೆ ನೀರಕ್ಕಾಗ್ತಾರೆ ಬಿಡಜ್ಜಿ, ಹೋಗ್ತೀನಿ ನಾಳೆಗೆ ಅಂತಂದಂದ. ಇವ್ರು 5 ದಿವಸಕ್ಕೆ ಹಾಕಿರಿ, ಇನ್ನೊಂದು ಕೆರೆಗೆ ಇನ್ನೊಂದು ಗಣಪತಿ ಇರಲ್ವೇ? ಹೋಗ್ತವೆ ಹುಡುಗರು. ಯಾತನ ಒಂದು ಪ್ರೋಗ್ರಾಮ್ ಬಂದ್ಬಿಟ್ರೆ ಸಾಕು ಇವಕ್ಕೆ ಆಡಕ್ಕೆ. ಅದೇ ಒಂದು ಹಬ್ಬ ಮಾಡ್ಕೊಂಡು ಇಲ್ಲೇ ಇರ್ತವೆ, ಸ್ಕೂಲೇ ತಪ್ಪಿಸ್ಕೊಂತವೆ. ಈಗ ನೋಡ್ರಿ ವೀಕ್ಷಕರೇ, ನಿಮ್ಮೂರಾಗೂ ಇದೇ ಥರ ಮಾಡ್ತವ್ರೆ ಏನ? ನಿಮ್ಮೂರಾಗೂ ಇದೇ ಥರ ಮಾಡಂಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ.